Ravi Channannavar ಹಳ್ಳಿಗಳಿಗೆ ಹೋಗೋದು, ಶಾಲೆಗಳಿಗೆ ಹೋಗೋದು, ಯುವ ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ಮಾತನಾಡೋದು. ಸಾವಿರಾರು ರವಿ ಚನ್ನಣ್ಣವರು ಗುಡಿಸಲಲ್ಲೇ ಇದ್ದಾರೆ, ಹೊರಗೆ ಬರಬೇಕು, IAS IPS ಅಧಿಕಾರಿಗಳಾಗಬೇಕು, ಸ್ವಾಭಿಮಾನಿಗಳಾಗಬೇಕು, ಸ್ವಂತ ಬದುಕನ್ನ ಕಟ್ಕೋಬೇಕು ಅನ್ನೋ ಕಾರಣಕ್ಕೆ ಎಲ್ಲೆಲ್ಲಿ ಕೆಲಸ ಮಾಡಿದ್ದೀನಿ, ಪ್ರತಿ ಜಿಲ್ಲೆಯಲ್ಲೂ ಬೆಂಚ್ ಮಾರ್ಕ್ ಇಟ್ಟಿದ್ದೀನಿ. ಹಳ್ಳಿಗಳಲ್ಲಿ ಹೋಗಿ ಮಲಗ್ತಾ ಇದ್ದೆ. ಯಾರಾದ್ರೂ ಮಲಗ್ತಾ ಇದ್ದಾರಾ? ಗ್ರಾಮ ವಾಸ್ತವ್ಯ ಮಾಡ್ತಾ ಇದ್ದೆ, ದಲಿತರ ಕಾಲೋನಿಯಲ್ಲಿ ಇರ್ತಾ ಇದ್ದೆ, ಕಾಡಂಚಿನ ಗ್ರಾಮದಲ್ಲಿ ಹೋಗಿರ್ತಾ ಇದ್ದೆ, ವಿದ್ಯಾರ್ಥಿ ವಿನಿಲಯದಲ್ಲಿ ಮಲಗ್ತಾ ಇದ್ದೆ. ಪುಸ್ತಕಗಳನ್ನ ಪ್ರಿಂಟ್ ಮಾಡಿ SC ST ಸೌಲಭ್ಯಗಳನ್ನ ಪ್ರತಿ ಗ್ರಾಮಕ್ಕೆ ಕೊಟ್ಟಿದ್ದೀನಿ, ಪ್ರತಿ ಮನೆಗೆ ಕೊಟ್ಟಿದ್ದೀನಿ. ಒಬ್ಬ ನೌಕರ ಆ ತಾಲೂಕಲ್ಲಿ ಇದ್ದಾನೆ ಅಂತಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ನೀಡಿದ ಭಿಕ್ಷೆಯ ಫಲ, ಅವರ ಶ್ರಮದ ಫಲ. ಅಸಮಾನತೆ ಇದೆ, ತಿರಸ್ಕಾರ ಇದೆ, ಒಳ ಯೋಜನೆಗಳು ಬಹಳಷ್ಟಿದೆ. ವ್ಯಾಕ್ಸಿನ್ ತಗೊಳ್ಳೇಬೇಕು, ಗಟ್ಟಿ ಆಗಲೇಬೇಕು. ಒಂದಾಗ್ತಿರೋ ಬಿಡ್ತಿರೋ, ನಮ್ಮ ಹಕ್ಕುಗಳಿಗಾಗಿ ಧ್ವನಿ ಎತ್ತುವ ಶಕ್ತಿ ಪ್ರತಿಯೊಬ್ಬ ನಾಯಕ ಕುಟುಂಬಕ್ಕೆ ಬರಬೇಕು. ಮಗನಿಗೆ ಹೇಳ್ಬೇಕು, ಏನ್ ಮಗ ಏನ್ ಓದ್ತಾ ಇದೀಯಾ? ನಾನಂತೂ ಓದಲಿಲ್ಲ. ಕೇಂದ್ರ ಸರ್ಕಾರದಿಂದ 834 ಪಬ್ಲಿಕ್ ಸೆಕ್ಟರ್ ಅಂಡರ್ಟೇಕಿಂಗ್ ಸೇರಿದಂತೆ ಪರೀಕ್ಷೆಗಳಾಗ್ತದಂತಲ್ಲ, ರಾಜ್ಯ ಸರ್ಕಾರದ 34 ಇಲಾಖೆಗಳಲ್ಲೂ ನೇಮಕಾತಿ ಆಯ್ತದಂತಲ್ಲ. ನೀನೇನು ಓದ್ತಾ ಇದೀಯಾ, ನೀನೇನಾಗ್ತೀಯಾ? ಇವತ್ತು ಯಾವ ವೆಬ್ಸೈಟ್ ನೋಡ್ದೆ, ಯಾವ ಪುಸ್ತಕ ಓದ್ದೆ ಮಗ, ಏನು ಓದ್ಲಪ್ಪ ಇವತ್ತ ಮಗಳ? ಕೇಳ್ಬೇಕು, ಚರ್ಚೆ ಆಗ್ಬೇಕು, ನೀನೇನಾಯ್ತೀಯ? ಬ್ಯಾಕ್ಲಾಗ್ ಹುದ್ದೆಗಳಲ್ಲಿ ಭರ್ತಿನೇ ಆಗ್ತಿಲ್ವಂತಲ್ಲ, ನಮ್ಮವ್ರು ಯಾರು ಎಲಿಜಿಬಲ್ಲೇ ಇಲ್ವೇ? ಎಂಜಿನಿಯರಿಂಗ್ ನೀಟ್ ಬಂದ್ರೇನು, ರಿಸರ್ವೇಶನ್ ಆದ್ರೇನು, MBBS ಅಲ್ಲಿ ಪಾಸ್ ಆಗಿ ಕ್ವಾಲಿಫೈ ಆಗಿ ಹುಡುಗರೇ ಇಲ್ವಲ್ಲ. ನಮಗೇನು ದೊಡ್ಡ ದೊಡ್ಡ ಪ್ಯಾಕೇಜ್ಗಳು ಬೇಕಿಲ್ಲ. ತಾಲೂಕಿಗೆ 10 ಜನ ಡಾಕ್ಟರ್ಗಳಾಗ್ಲಿ, 20 ಜನ ಎಂಜಿನಿಯರ್ಗಳಾಗ್ಲಿ, 30 ಜನ ಅಡ್ವೊಕೇಟ್ಗಳು, ಪೊಲೀಸರಾಗ್ಲಿ, ಆ 10 ಜನ 20 ಜನ 30 ಜನ ಸೇರಿ ಆ ಸಮುದಾಯದ ಪ್ರತಿ ಮನೆ ಮನೆಗೂ ನುಗ್ಬೇಕು, ಹೇಳ್ಬೇಕು. ಇಷ್ಟ ಇರ್ಲಿ ಇರದೇ ಇರ್ಲಿ, ಸಾವಿರಾರು ಭಿನ್ನಾಭಿಪ್ರಾಯಗಳಿರ್ಲಿ, ಒಬ್ಬ ನೌಕರ ಆ ತಾಲೂಕಲ್ಲಿ ಇದ್ದಾನೆ ಅಂತಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ನೀಡಿದ ಭಿಕ್ಷೆಯ ಫಲ, ಅವರ ಶ್ರಮದ ಫಲ, ಇಡೀ ಸಮುದಾಯದ ನಮ್ಮನ್ನು ಇಲ್ಲಿ ತರಲಿಕ್ಕೆ ಹೆಸರಿಲ್ಲದೆ ಎಲೆಮರೆಕಾಯಿಯಂತೆ ಸಾವಿರಾರು ಜನ ಶ್ರಮ ಪಟ್ಟಿದ್ದಾರೆ, ಶ್ರಮ ಪಡ್ತಾ ಇದ್ದಾರೆ. ಅವರೆಲ್ಲರ ಸಂಘಟನೆ, ಅವರೆಲ್ಲರ ಹಕ್ಕೊತ್ತಾಯದ ಫಲ ನನಗೆ ನೌಕರಿ ಸಿಕ್ಕಿರೋದು. ನಾನು ಹೋಗ್ಬೇಕು. ಹುಡುಗ ಒಬ್ಬ ಯಾವುದೋ ಬರ್ಮಣ್ಣ ನಾಯಕನ ಮಗನಿಗೆ ಸ್ಕೂಲ್ ಫೀಸ್ ಇಲ್ವಾ, ಸ್ಕೂಲ್ ಫೀಸ್ ಕೊಡ್ಬೇಕು.
ಆ ಓಣಿಯಲ್ಲಿ ಒಂದು ಲೈಬ್ರರಿ ಹಾಕ್ಬೇಕು, ಸಣ್ಣ ಲೈಬ್ರರಿ. ಪ್ರತಿ ಊರಲ್ಲೂ ಒಂದು ವಾಲ್ಮೀಕಿ ಸಮುದಾಯ ಭವನ ಅಂತಿದೆ. ಓದಲೇಬೇಕಾದ ಪುಸ್ತಕಗಳನ್ನು ಇಡಬೇಕು. ಸಾಂಸ್ಕೃತಿಕ, ಸಾಮಾಜಿಕ, ಆರ್ಥಿಕ ಬೆಳವಣಿಗೆಗೆ ಪೂರಕವಾದ ಪುಸ್ತಕಗಳು. ಈ ರಾಜ್ಯ ಉತ್ತಮ ಜೀವನ ಅನ್ನೋದೊಂದು ಶರೀರ ಆದ್ರೆ, ಸಾಮಾಜಿಕ ವ್ಯವಸ್ಥೆ, ಆರ್ಥಿಕ ವ್ಯವಸ್ಥೆ ಅನ್ನೋದು ಎರಡು ಕಾಲುಗಳಿದ್ದಂತೆ. ಉತ್ತಮ ಜೀವನ, ರಾಜಕಾರಣ ಅಥವಾ ಬದುಕು ಅನ್ನೋದು ಇಡೀ ಒಂದು ಶರೀರ ಅನ್ನೋದಾದ್ರೆ, ಸಾಮಾಜಿಕ ವ್ಯವಸ್ಥೆ, ಆರ್ಥಿಕ ವ್ಯವಸ್ಥೆ ಅನ್ನೋದು ಎರಡು ಕಾಲುಗಳಿದ್ದಂತೆ. ಆ ಎರಡು ಕಾಲುಗಳಿಗೇನೆ ರೋಗ ಹತ್ಕೊಂಡ್ಬಿಟ್ರೆ ಹೆಂಗ್ ಕಣಯ್ಯ, ಶರೀರ ಹೆಂಗಿರ್ತದೆ? ಕರೆಕ್ಟ್ ಆಗಿರ್ತದ? ನಮ್ಮ ಸಾಮಾಜಿಕ ವ್ಯವಸ್ಥೆ, ನಮ್ಮ ಆರ್ಥಿಕ ವ್ಯವಸ್ಥೆಗೆ ರೋಗ ಹತ್ಕೊಂಡಿದೆ. ಬಡತನ ಮೆಟ್ಟಿ ಅದನ್ನು ಕಿಂತು ತೀಳ್ತಾ ಇದೆ. ಅಸಮಾನತೆ ಇದೆ, ತಿರಸ್ಕಾರ ಇದೆ, ಒಳ ಯೋಜನೆಗಳು ಬಹಳಷ್ಟಿದೆ. ವ್ಯಾಕ್ಸಿನ್ ತಗೊಳ್ಳೇಬೇಕು, ಗಟ್ಟಿಯಾಗಲೇಬೇಕು. ಒಂದಾಗ್ತಿರೋ ಬಿಡ್ತಿರೋ, ನಮ್ಮ ಹಕ್ಕುಗಳಿಗಾಗಿ ಧ್ವನಿ ಎತ್ತುವ ಶಕ್ತಿ ಪ್ರತಿಯೊಬ್ಬ ನಾಯಕ ಕುಟುಂಬಕ್ಕೆ ಬರಬೇಕು. ಅಂತ ಸ್ವಾಭಿಮಾನ, ಆ ಪರಾಕ್ರಮವನ್ನ ಹುಟ್ಟು ಹಾಕುವ ಒಬ್ಬ ಮದಕರಿ ನಾಯಕ ಪ್ರತಿ ಮನೆಯಲ್ಲೂ ಇರಬೇಕು. ಅದಕ್ಕೆ ಧರ್ಮ ಅಧರ್ಮವನ್ನ ಹೇಳೋ ಹಿರಿಯರ ರೂಪದಲ್ಲಿ ಒಬ್ಬ ವಾಲ್ಮೀಕಿ ಮನೆಯಲ್ಲಿರ್ಬೇಕು, ತಂದೆಯ ರೂಪದಲ್ಲಿ. ಅನ್ಯಾಯ ಆದಾಗ ಪ್ರತಿಭಟಿಸಲಿಕ್ಕೆ ಹೆದರದ ಒಬ್ಬ ಸಿಂಧೂರ ಲಕ್ಷಣ ಬಂದೂಕ ಎತ್ಕೊಳ್ಳಿಕ್ಕೆ ಬೀದಿಗೆ ಬರ್ಲಿಕ್ಕೆ ಇರ್ಲೇಬೇಕು. ಸ್ವಂತ ಅಕ್ಕ ತಂಗಿಯರನ್ನ ಕಾಪಾಡಲಿಕ್ಕೆ ಒಬ್ಬ ಪರನಾರಿ ಸಹೋದರ ಗಂಡುಗಲಿ ಕುಮಾರರಾಮ ಒಂದೊಂದು ಮನೆಯಲ್ಲ ಇರ್ಬೇಕು, ಒಂದೊಂದು ಬೀದಿಲ್ಲ ಹುಟ್ಟಬೇಕು. ಇದೆಲ್ಲ ಆದಮೇಲೆ ಅದಕ್ಕೆ ಕಾನೂನಿನ ರೂಪ ಕೊಡ್ಲಿಕ್ಕೆ ಕಾನೂನನ್ನ ಅರಿಯುವ ಕುತೂಹಲ ಹೊಂದಿದ ಒಬ್ಬ LG ಹಾವನೂರವರು, ಸಮಾಜವನ್ನ ಸಂಘಟಿಸುವ ಹಿರಿಯರ ಸಾಲಿನಲ್ಲಿ ಯಾರು ಬೇಕಾದರೂ ಕುಳಿತುಕೊಳ್ಳೋ ಒಬ್ಬ ವ್ಯಕ್ತಿತ್ವ ನಮ್ಮ ನಮ್ಮ ಮನೆಗಳಲ್ಲಿ ಹುಟ್ಟಲೇಬೇಕು. ಇದಾಯ್ತದ? ಆವಾಗ ಈ ಜಾತ್ರೆಗೆ, ಅರಿವಿನ ಜಾತ್ರೆಗೆ, ಸ್ತ್ರೀಗಳ ಶ್ರಮಕ್ಕೆ ನೀವು ಕೊಡೋ 10 ರೂಪಾಯಿಂದ ಹಿಡಿದು ಲಕ್ಷದವರೆಗೆ ಕೊಡ್ರಿ.
ನೌಕರದಾರರು ಕೊಡ್ಬೇಕು. ಒಳ್ಳೆ ಕತೆ ಆಯ್ತಿದು. ನೂರಾರು ಪಂಗಡಗಳು ಧಿಕ್ಕಾರ ಹೇ ಸುಡ್ಗಾಡ್ ಸೊಂಡಿಕೊ ಮರ್ರಪ್ಪ ಅವನ್ನೆಲ್ಲ ಕೊಡ್ರೆ. ನಾನು ಯಾವ ಸೀಮ್ಯಾಗಿರ್ತಿದ್ದೆ? ನಮ್ಮಪ್ಪ ದ್ಯಾಮಪ್ಪ, ತಾಯಿ ರತ್ನವ್ವ, ಗದಗ್ ನೀಲ್ಗುಂದ ಗ್ರಾಮ. ಓದಿದ್ದಕ್ಕಲ್ವೇ ಬಂದಿರೋದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪಿಯರ್ ಅವರಿಗೆ ಜುಲೈ 31 1900 1949 ಹೇಳಿದ್ದೊಂದು ಮಾತು ಓದ್ದೆ ಇವಾಗ. ಅವ್ರು ಬಂದು ಕೇಳ್ತಾರಂತೆ PA, ಏನಂತ, ಯಾಕೆ ಇಷ್ಟೊಂದು ಗಾಢವಾಗಿ ನೀವು ಆಲೋಚನೆ ಮಾಡ್ತಿದ್ದೀರಾ, ಏನಾಗಿದೆ ನಿಮಗೆ? ಬಾಬಾ ಸಾಹೇಬ್ರು ಹೇಳಿರೋದು ಅಲ್ಲ, ನನ್ನ ಜೀವಿತಾವಧಿಯಲ್ಲಿ ನನ್ನ ಜನಸಮುದಾಯದವರು ಈ ದೇಶವನ್ನು ಆಳ್ತಾರೆ ಅಂತ ಅನ್ಕೊಂಡಿದ್ದೆ. ನಾನು ಮಾಡಿದ ಶ್ರಮದ ಫಲವಾಗಿ ಕೆಲವೊಂದಿಷ್ಟು ಜನ ಓದಿದ್ರು, ವಿದ್ಯಾವಂತರಾದ್ರು, ನೌಕರಿ ತಗೊಂಡ್ರು, ಸಿಟಿ ಒಳಗೆ ಬಂದು ಗಂಡ ಹೆಂಡತಿ ಜೊತೆ ಆರಾಮ್ ಸೆಟ್ಲ್ ಆಗಿಬಿಟ್ರು. ತಮ್ಮ ಸ್ವಂತ ಸಮುದಾಯ ಯಾರ್ಯಾರು ಬಡತನದಲ್ಲಿದ್ದಾರೆ, ನಿರ್ಲಕ್ಷ್ಯಕ್ಕೊಳಗಾಗಿದ್ದಾರೆ, ಶೋಷಣೆಗೊಳಗಾಗಿದ್ದಾರೆ, ದೌರ್ಜನ್ಯಕ್ಕೊಳಗಾಗಿ ಪ್ರತಿನಿತ್ಯ ಮಾನಭಂಗ, ಹತ್ಯೆ, ದೌರ್ಜನ್ಯ, ತಿರಸ್ಕಾರಕ್ಕೆ ಒಳಗಾಗ್ತಿದ್ದಾರೆ, ಅವ್ರನ್ನ ನೋಡಲಾರ್ದಂಗಾದ್ರು ಇವರು ಅತಿ ಹೆಚ್ಚು ಬುದ್ಧಿವಂತರಾಗಿ ಇನ್ನೂ ಹೆಚ್ಚಿನ ತಿರಸ್ಕಾರವನ್ನ ಮಾಡ್ತಾ ಇದ್ದಾರೆ. ಇವರಿಂದ ನಾನು ಹೆಂಗೆ ನಮ್ಮ ಸಮುದಾಯದ ಉದ್ಧಾರವನ್ನ ಬಯಸ್ಲಿ, ಅದಕ್ಕೆ ನನಗೆ ನೋವಾಯ್ತಿದೆ ಅಂದ್ರಂತೆ. ಹೆಚ್ಚು ಕಡಿಮೆ ಅದೇ ಪರಿಸ್ಥಿತಿ ಇದೆಯಲ್ವೇ? ಹೆಚ್ಚು ಕಡಿಮೆ ಅದೇ ಪರಿಸ್ಥಿತಿ ಇದೆಯಲ್ಲ. ravidchannannavar ಯಾಕೆ ಮಾತಾಡ್ತಾನ? ದೊಡ್ಡ ಟಾಪಿಕ್ ಇದು, ಡಿಸ್ಕಷನ್, ಭಾಷಣ ಭಾಳ ಮಾಡ್ತಾನ. ravidchannannavar ಹಳ್ಳಿಗಳಿಗೆ ಹೋಗೋದು, ಶಾಲೆಗಳಿಗೆ ಹೋಗೋದು, ಯುವ ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ಮಾತನಾಡೋದು. ಸಾವಿರಾರು ravidchannannavar ಗುಡಿಸಲಲ್ಲೇ ಇದ್ದಾರೆ, ಹೊರಗೆ ಬರಬೇಕು, IAS IPS ಅಧಿಕಾರಿಗಳಾಗಬೇಕು, ಸ್ವಾಭಿಮಾನಿಗಳಾಗಬೇಕು, ಸ್ವಂತ ಬದುಕನ್ನ ಕಟ್ಕೋಬೇಕು ಅನ್ನೋ ಕಾರಣಕ್ಕೆ. I am having a good life. I have left with 21 years of service. I don't have any need. ನನಗೆ ಯಾವ ಅವಶ್ಯಕತೆ ಇಲ್ಲ. ಏನಿದೆ, ಹೋದಲ್ಲೆಲ್ಲ ರಾಜ ಸತ್ಕಾರ ಇರ್ತದೆ, ID card ಕೊಡೋ ಅವಶ್ಯಕತೆ ಇಲ್ಲ, ನನಗೆ ಯಾರ ಮುಲಾಜೂ ಇಲ್ಲ. I am fine, I am perfectly. ನಾನು ಬದುಕುತ್ತಿರುವ ಬದುಕು ಅಂತವರ ಕೃಪಾಶೀರ್ವಾದದ ಫಲ. ನಾನು ಹೋಗೋದು, ಮಾತನಾಡೋದು, ಏನ್ ಮಾತಾಡ್ತೀನಪ್ಪ, ಹೊಟ್ಟೆಂದು ಭಯಂದು ಹೊರಗಡೆ ಹಾಕೊಳ್ತೀನಿ ಅಷ್ಟೇ. ಅದನ್ನ ಬಿಟ್ಟು ಏನ್ ಮಾಡೀನಿ? ಸ್ವಾಭಿಮಾನಿಗಳಾಗಿ, ದೊಡ್ಡವರಾಗಿ ಅಂತ ನನ್ನ ಆಸ್ತಿ ಇದೆ ಅಲ್ವೇ? ಎಲ್ಲೆಲ್ಲಿ ಕೆಲಸ ಮಾಡಿದ್ದೀನಿ, ಪ್ರತಿ ಜಿಲ್ಲೆಯಲ್ಲೂ ಬೆಂಚ್ ಮಾರ್ಕ್ ಇಟ್ಟಿದ್ದೀನಿ. ಹಳ್ಳಿಗಳಲ್ಲಿ ಹೋಗಿ ಮಲಗ್ತಾ ಇದ್ದೆ. ಯಾರಾದ್ರೂ ಮಲಗ್ತಾ ಇದ್ದಾರಾ? ಏನ್ ಪಂಪಾಪತಿ ಮಲಗ್ತಾ ಇದ್ದಾರಾ ಯಾರಾದ್ರೂ? ಗ್ರಾಮ ವಾಸ್ತವ್ಯ ಮಾಡ್ತಾ ಇದ್ದೆ, ದಲಿತರ ಕಾಲೋನಿಯಲ್ಲಿ ಇರ್ತಾ ಇದ್ದೆ, ಕಾಡಂಚಿನ ಗ್ರಾಮದಲ್ಲಿ ಹೋಗಿರ್ತಾ ಇದ್ದೆ, ವಿದ್ಯಾರ್ಥಿ ವಿನಿಲಯದಲ್ಲಿ ಮಲಗ್ತಾ ಇದ್ದೆ. ಪುಸ್ತಕಗಳನ್ನ ಪ್ರಿಂಟ್ ಮಾಡಿ SC ST ಸೌಲಭ್ಯಗಳನ್ನ ಪ್ರತಿ ಗ್ರಾಮಕ್ಕೆ ಕೊಟ್ಟಿದ್ದೀನಿ, ಪ್ರತಿ ಮನೆಗೆ ಕೊಟ್ಟಿದ್ದೀನಿ.
ಅದನ್ನು ಮಾಡೋದು ಅಪರಾಧ ಎನ್ನುವುದಾದರೆ ಪ್ರತಿನಿತ್ಯ ಮಾಡುವೆ, ಪ್ರತಿನಿತ್ಯ ಮಾಡುವೆ. ಏನಾಗದ್ ಕೆಟ್ಟೈತಪ್ಪ, ನಾವೆಲ್ಲ ನಾಳೆ ಭೂಮಿಯ ಮೇಲ್ಪದರಾಗ್ತೀವಿ. ಸುಟ್ಟ ಮೇಲೆ ಹುಗುಳ್ತಾರ, ಹುಳ್ತಾರದಿಲ್ರಿ, ಇಲ್ಲ ಸುಡ್ತಾರ. ಭೂಮಿಯ ಮೇಲ್ಪದರಾಗ್ತೀವಿ ನಾವೆಲ್ಲ. ಆಗುವ ಮೊದಲು, ವಿರಮಿಸುವ ಮೊದಲು, ಅವ್ರು ವಚನ ಹೇಳಿದ್ರು, ಹೊತ್ತು ಹೋಗುವ ಮೊದಲು ಮೃತ್ಯು ಬಾರದ ಮುನ್ನ ತೊತ್ತು ಕೆಲಸವ ಮಾಡಯ್ಯ. ಹೊತ್ತು ಹೋಗೋದಕ್ಕಿಂತ ಮೊದಲ ಮೃತ್ಯು ಬಾರದ ಮುನ್ನ ಸ್ವಲ್ಪ ಕೆಲಸ ಮಾಡ್ಬೇಕಲ್ಲಪ್ಪ, ಸ್ವಲ್ಪ ಕೆಲಸ ಮಾಡ್ಬೇಕಲ್ಲ. ನನಗೆ ಏನಾದರೂ ಸಿಕ್ಕಿದೆ, ಹಿಡಿ ಸಿಕ್ಕಿದೆ ಅಂದ್ರೆ ಪಡಿ ವಾಪಸ್ ಕೊಡ್ಬೇಕಲ್ಲ. ಆ ಪಡಿ ವಾಪಸ್ ಕೆಲಸವನ್ನ ಕೊಡತಕ್ಕಂಥ ಕೆಲಸ ನಮ್ಮ ಸರ್ಕಾರಿ ನೌಕರರ ಸಂಘದಿಂದ ಆಗಬೇಕು. ಪ್ರತಿ ಜಿಲ್ಲೆಯಲ್ಲಿರೋ ಸರ್ಕಾರಿ ಸಂಘದ ನೌಕರರು ಒಂದು ಸಾಂಸ್ಕೃತಿಕ ವೇದಿಕೆಗಳನ್ನು ಹುಟ್ಟಾಕ್ಬೇಕು. ಪ್ರತಿ ವಾಲ್ಮೀಕಿ ಭವನದಲ್ಲಿ ಒಂದು ಲೈಬ್ರರಿ ಆರಂಭ ಆಗ್ಬೇಕು. ಹೊಸ ನಮ್ಮ ಇಡೀ ಶೋಷಿತ ಸಮುದಾಯದ ಬಗ್ಗೆ ಅವರಿಗೆ ಚರಿತ್ರೆಯನ್ನು ಹೇಳ್ಕೊಡ್ಬೇಕು. ಎಂಥ ಮಹಾನ್ ಚರಿತ್ರೆಗೆ ನಾವು ಸೇರಿದವರು ಅನ್ನೋ ಸ್ವಾಭಿಮಾನ ಅವರಲ್ಲಿ ಮೂಡ್ಬೇಕು. ಹೊಸ ಕವನ, ಹೊಸ ಸಾಹಿತ್ಯ ಹರ್ತಿಕೋಟೆ ಪ್ರಕಾಶನದಿಂದ ಬರ್ಬೇಕು. ಅಮರೇಶ್ ಯಾತ್ಗಲ್ ಅವರ ತಂಡದಿಂದ ಬರ್ಬೇಕು. ಸಣ್ಣ ನಾಟಕ, ಗುಹಾನ ನಾಟಕ, ಆ ನಾಟಕಗಳಿಂದ ಬರ್ಬೇಕು. ಸಾಧಕರಿಂದ ಬರ್ಬೇಕು. ಅವರನ್ನು ಮಾತನಾಡಿಸ್ಬೇಕು. ಸ್ವಯಂ ಉದ್ಯೋಗಕ್ಕೆ ಅರ್ಹರಿದ್ರೆ, ಕೃಷಿ ಮಾಡ್ತಾ ಇದ್ರೆ ಕೃಷಿಯಲ್ಲಿ ಸಾಧಕರಾಗಿರುವವ್ರನ್ನ ಪರಿಚಯಿಸ್ತಕ್ಕಂಥ ಕೆಲಸ ಅವ್ರು ಯಾರಾದರೂ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟಲ್ಲಿ ಇದ್ರೋ, ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟಲ್ಲಿ ಇದ್ರೆ ಅವರಿಂದ ಆಗ್ಬೇಕು. ಹೋಗಿ ಹೇಳ್ಬೇಕು, ಹೀಗೆ ಕೃಷಿ ಮಾಡೋದು, ಇಂಥ ಬೀಜ ಉತ್ತಮ ಬೀಜ, ಇದು ರಸಗೊಬ್ಬರ, ಇದು ಸರ್ಕಾರಿ ಸೇವೆ, ಸರ್ಕಾರಿ ಫಲಾನುಭವಿ ಯೋಜನೆಗಳು, ಇದರಿಂದ ನಿಮಗೆ ಸಹಾಯ ಆಯ್ತದೆ ಅಂತ ನಾವು ತಿಳಿಸ್ಕೊಡ್ಬೇಕು. ಆ ಸಾಂಸ್ಕೃತಿಕ ಎಷ್ಟೋ ಕುರುಹುಗಳಿಲ್ಲದೆ ಸಮಾಧಿನ ಯಾರೋ ಬಂದು ಕೆಡವುತ್ತಾರೆ, ಕೋಟೆ ಕತ್ತಲುಗಳಲ್ಲಿ ಕೇಳೋರಿಲ್ಲ. ಅವುಗಳ ಸಂರಕ್ಷಣೆ ಆಗ್ಬೇಕು. ಯುವಕ ಅಂತ ನಾನು ಅನ್ಕೊಂಡ್ರೆ ಬರೀ ಫೋಟೋ ಹಾಕಿದ್ರೆ ಸಾಲದು, ಬರೀ ಅದರ ಸವಲತ್ತುಗಳನ್ನು ತೆಗೆದುಕೊಂಡ್ರೆ ಸಾಲದು, ಉತ್ಪಾದಕನಲ್ಲದ ಬಳಕೆದಾರನಾಗಿ ಉಳಿದ್ರೆ ಸಾಲದು. ನನ್ನ ಪ್ರಯತ್ನ ಏನಪ್ಪಾ, ನಾನೇನ್ ಮಾಡಿದ್ದೀನಿ, ನಮ್ದೊಂದು ಕೋಟೆ ಇದೆ, ಸಣ್ಣ ನಾಯಕರೇ ಇರ್ಲಿಪ್ಪ ಅವರು, ಸುರಪುರದ್ದೇ ಇರಲಿ ಅಥವಾ ಕೆಳದಿದೇ ಇರಲಿ ಅಥವಾ ಚಿತ್ರದುರ್ಗದ್ದೇ ಇರಲಿ ಅಥವಾ ಹಂಪಿ ಪಕ್ಕ ಇರ್ತಕ್ಕಂಥ ಯಾವುದೊಂದು ಅಳಿದುಳಿದ ಸಂಸ್ಥಾನವೇ ಆಗಿರಲಿ, ಅದರ ಸಂರಕ್ಷಣೆ ನಾವು ಮಾಡ್ತಾ ಇದ್ದೀವಾ? ಅದು ಅಳಿದು ಹೋಗುವ ಮುನ್ನ ಆ ಚರಿತ್ರೆಯನ್ನ ಬರೀಲಿಕ್ಕೆ ಸಣ್ಣ ಒಂದು ಪುಸ್ತಕದ ಪ್ರಕಾಶನ ನಾವು ಮಾಡ್ತಾ ಇದ್ದೀವಾ? ಅದನ್ನು ನಾವು ಆಚರಿಸ್ತಾ ಇದ್ದೀವಾ? ತಿಳಿ ಹೇಳ್ತಾ ಇದ್ದೀವಾ? ಇದು ಆಗಬೇಕಾಗಿರೋದು ಒಂದು ಲೈಬ್ರರಿ, ಒಂದು ಹಬ್ಬ, ಇಂಥ ಚರ್ಚೆಗಳು. ಸರ್ಕಾರ ಇರೋದೇ ಶ್ರೀ ಸಾಮಾನ್ಯನ ಉದ್ಧಾರಕ್ಕಾಗಿ.
ಸರ್ಕಾರಗಳಿರೋದೇ ಯಾರಿಗೆ ಯಾರು ಇಲ್ಲವೋ ಅವರ ಸಂರಕ್ಷಣೆಗಾಗಿ. ಸೋಷಿಯಲ್ ಕಾಂಟ್ರಾಕ್ಟ್ ಥಿಯರಿಯಿಂದ ಹಿಡಿದು ರೂಸೋ, ಅರಿಸ್ಟಾಟಲ್ ಅಥವಾ ನಮ್ಮ ಆದಿಕವಿಯವರು ಕೊಟ್ಟಿರ್ತಕ್ಕಂಥ ಆ ಕಲ್ಪನೆಗಳಿಂದ ಹಿಡಿದು ಎಲ್ಲವೂ ಇರುವುದು ಸ್ತ್ರೀ ಸಾಮಾನ್ಯನ ಏಳಿಗೆಗಾಗಿ. ಹಾಗಿದ್ರೆ ಗುಡಿಸಲು ಮನೆಗಳು ಹೋಗಿ ಪಕ್ಕಾ ಮನೆಗಳಾಗಬೇಕು. 1 ಎಕರೆ ಭೂಮಿ ಇದ್ರೂ ಬೋರ್ವೆಲ್ ಆಗಿ ನೀರಾವರಿ ಆರಂಭ ಆಗ್ಬೇಕು. ಸಣ್ಣ ಉದ್ಯೋಗ ಆದ್ರೂ ಸ್ವಯಂ ಉದ್ಯೋಗ ಸಹ ಆರಂಭ ಆಗ್ಬೇಕು. ಮಕ್ಕಳಿಗೆ ಕೌಶಲ್ಯಗಳನ್ನ ಹೇಳ್ಕೊಡ್ಬೇಕು, ಇಂಗ್ಲಿಷ್ ಕಲಿಸ್ಬೇಕು, ಹೊಸ ಕೋರ್ಸ್ಗಳಿಗೆ ಎನ್ರೋಲ್ ಮಾಡ್ಬೇಕು, ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿಯನ್ನ ಕೊಡ್ಬೇಕು. ಮಕ್ಕಳನ್ನ ಹುರಿದುಂಬಿಸಿ ದುಶ್ಚಟಗಳಿಂದ ದೂರ ಇಟ್ಟು ಆ ಅಶ್ವಮೇಧ ಕುದುರೆಯಂತೆ ಅವನ್ನ ಊರ ಮೇಲೆ ಬಿಡ್ಬೇಕು. ಮಕ್ಕಳನ್ನ ಅಶ್ವಮೇಧ ಕುದುರೆಯನ್ನಾಗಿಸ್ಬೇಕು. ಜ್ಞಾನದ ಅಶ್ವಮೇಧ ಶಿಕ್ಷಣದ ಸಂಕ್ರಾಂತಿಯ ಮೂಲಕ ಆರಂಭ ಆಗಬೇಕು. ಅಂತಹ ಯಾಗದ ಜವಾಬ್ದಾರಿ ಏನು 10 ಲಕ್ಷ ಕುಟುಂಬಗಳಿದೆ, ರಾಜ್ಯದ 4ನೇ ಬಹುದೊಡ್ಡ ಸಮಾಜ ಅಂತ ಹೇಳ್ಕೊಳ್ತೀವಿ. ಪ್ರತಿ ಮನೆಯಲ್ಲಿ ಆರಂಭ ಆದ್ರೆ, ಪ್ರತಿ ತಾಯಿಯಲ್ಲಿ ಆ ಕನಸು ಬೇರೂರಿದ್ರೆ, ಪ್ರತಿ ತಂದೆಯಲ್ಲಿ ನನ್ನ ಮಗನನ್ನ ನಾನು ನನ್ನ ಸಮಾಜಕ್ಕೆ ತಕ್ಕಂತೆ ಬೆಳೆಸ್ತೀನಿ ಅನ್ನೋ ನಿರ್ಧಾರ ಬಂದ್ರೆ, ಪ್ರತಿ ಯುವಕನಲ್ಲಿ ನಾನೇನಾದ್ರೂ ಸಾಧನೆ ಮಾಡ್ತೀನಿ, ಸಮಾಜಕ್ಕೆ ಯಾರಿಗೆ ಯಾರು ಇಲ್ವೋ ಅವ್ರ ಪರವಾಗಿ ನಿಲ್ತೀನಿ ಅನ್ನೋ ಭಾವನೆ ಮೊಳಕೆಯೊಡೆದ್ರೆ ಈ ಸಂಕ್ರಾಂತಿ ಸಾಧ್ಯ. ಆಗತ ವೈಭವ. ನೀವೇನ್ ಹೇಳ್ತೀವಲ್ಲ ನಾವೆಲ್ಲ, ಅವೆಲ್ಲ ಫೋಟೋಗಳು, ಅಲ್ಲೆಲ್ಲ ಹಾಕಿರೋ ಫೋಟೋ, ಈ ಮಹಾನ್ ವೇದಿಕೆ, ಈ ಮಹಾನ್ ಜಾತ್ರೆ, ಶ್ರೀಗಳ ಶ್ರಮ, ಎಲ್ಲಾ ನೌಕರರ ಕನಸು ಈಡೇರ್ತದೆ.